ಒಂದೇ ಒಂದು ಇಷ್ಟೇ ಇಷ್ಟಿತ್ತಂತೆ. ಒಂದ್ ದೇವ್ರು ಬಂದು ಇಲ್ಲಿ ಇಲ್ಲಿ ಅದ ಏನ ಕ್ಯಾ ಕ್ಯಾ ಅನ್ನಕತ್ತದಂದ್ರ, ಅಲ್ಲ ಮಗು ಇತ್ತಂತೆ, ಹೆಣ್ಮಗು ಅಂತೆ.
ಕೊಟ್ಟಾದ್ರ ನೀರು ರೊಕ್ಕ.
ಅದಕ್ಕೆ ತಂದು ಏನ 5 ವರ್ಷ ಆದ್ರೂ ಕಣ್ ತೆಗ್ದುದಿಲ್ಲಂತೆ. ಅದಕ್ಕೆ ರಾಜ ಏನ್ ಮಾಡಿದ್ರು ಅಂದ್ರೆ ಕೃಷ್ಣನ್ನ ಕರ್ಕೊಂಬಂದು ಇವ್ನು ಸ್ವಲ್ಪ ಸಾವಿರ ಹಿಂಗ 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 ಹಿಂಗಂತ ಅವ್ರು ತೆಗೆದ್ಬಿಟ್ಲಾ ರಾಧೆ. ಅವಾಗ ಇಬ್ರು ಒಂದಾಗಿ ಮರದ ಮೇಲೆ ಕೂತ್ಕೊಂಡು ಆಟ ಆಡ್ತಿದ್ರು. ಇವನಿಗೆ ಕೃಷ್ಣಗ ಅದು ಒಟ್ಟಾಸ್ಬಿಟ್ಟತ್ತ. ಅದಕ್ಕೆ ರಾಧೆ ಮನೆಗೆ ಒಂದ್ ಮಡಕಿತ್ತಂತೆ, ಮ್ಯಾಗಿಕ್ಕಿತ್ತಂತೆ. ನಾ ಹೆಂಗ್ ತಕೊಂತೀನಿ ನೀನು ಅಂತ ಕೇಳಿ ರಾಧೆ ಕೇಳಿದಂತೆ. ನಾನು ಎಷ್ಟೋ ಸಲಿ ಸಣ್ಣಳಿದ್ದಾಗ ಆಗ ಬೆಣ್ಣೆ ಕಡ್ಕೆನದು ತಿನ್ನೋದು, ಬೆಣ್ಣೆ ಕಡ್ಕೆನದು ತಿನ್ನೋದು ಮಾಡ್ತಿದ್ದೆ. ಈ ಕೆಡ್ಕೆಬೋದ, ಎಷ್ಟು ಈಸಿ ಕೆಡ್ಬೋದು. ನಾನು ಕೆಳಗೆ ನಿಂತಿರ್ತ, ನೀನ್ ಮ್ಯಾಕೆ ಎದಂತೀಯ, ನನ್ ಮೇಲೆ ನಿಂತ್ಕೊಂತೀಯ. ಆ ಮಡಕಿನ ತಕೊಂಬಿಡು, ತಕೊಂಡೆಲ್ಲ ತಿಂದು ಇಲ್ಲಿಕ್ ಹೋಗು, ಇಬ್ರು ಹೋಗಿ ಆಟ ಆಡೋಣ. ಆಮೇಲೆ ಇವ್ರ ಅಪ್ಪ ಜನ್ಮ ಕೇಳ್ತಾ ಅಂತ, ಬೆಣ್ಣೆಲ್ಲ ಹಾಕೊಂಡಿದ್ದೀ ಅಂತ. ನನಗೆ ಹೊಟ್ಟಸ್ತು, ಅದಕ್ಕೆ ಬೆಣ್ಣೆ ತಿಂದೆ ಅಂತ ಅಂದ್ಲು. ಅವಾಗ ಇವನು ಆಮೇಲೆ ಒಟ್ಟ ಆಮೇಲೆ ರಾಧೆ ಕೃಷ್ಣ ಒಂದಾದ್ರಂತೆ.
ಚಿತ್ತಾನು.
ಒಂದಾಗಿ ದೊಡ್ಡವ್ರು ಆಗ್ತಾ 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 ದಿನಾಲಿ ಅವಳಿಗೆ ಕನ್ಸು ಬೀಳ್ತಂತೆ.
ಹ್ಮ್.
5ನೇ ವರ್ಷಕ್ಕೆ ಕೃಷ್ಣ ಮುಟ್ಟಿದ್ನಲ್ಲ, ಅದ್ರದ್ದ ಕನ್ಸು ಬೀಳ್ತಂತೆ.
ಹ್ಮ್.
ಆಮೇಲೆ ಒಂದೊಂದು ಒಂದ್ ಒಂದ್ ಎಣ್ಣೆ ಒಂದ್ ತಿಂಗಳಿಗೆ ಬರ್ತದಂತೆ ಕೃಷ್ಣ. ಕೃಷ್ಣ ಬಂದ್ ಬಂದ್ ನೋಡ್ಕೊಂಡು ಹೋಗೋದಂತೆ, ದಿನಾಲಿ ಬರ್ತದಂತೆ.
ಹ್ಮ್. ಹ್ಮ್.
ಬಂದ್ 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 ಒಂದ್ ಒಂದ್ ಬೆಳಗ್ಗಿಂದ ಸಂಜೆವರೆಗೂ ಆಟ ಆಡ್ ಹೋಗ್ಕೊಂಡ್ರಂತೆ.
ಹ್ಮ್.
ಒಟ್ಟಸ್ರ ರಾಧೆ ಮನೆಗ ಉಂಟುದ್ನಂತೆ.
ಹ್ಮ್.
ಅವನಿಗೆ ಬೆಣ್ ಬೇಕು, ಏನು ಬೇಡ, ಬೆಣ್ ಬೇಕು ಅಂತದ್ದ. ಅಲ್ಲಿ ಮಡಿಕೆ ಕಟ್ಕೋ ಇಡ್ತತ್ತಲ್ಲ, ಕೆಡ್ಕೊಂಡ್ ತಿಂತದಂತೆ ಎಲ್ಲಾರ ಮನೆಗೆ.
ಹ್ಮ್.
ಆಮೇಲೆ ಕೃಷ್ಣರ ಮನೆಗೂ ತಿಂತದ್ನಂತೆ.
ಹ್ಮ್.
ಅವಾಗ ಇವನ್ನ ರಾಜ ಏನ್ ಮಾಡಿದ್ನಂತ, ರಾಧೆನ ಕರ್ಕೊಂಡೋಗಿ ಕೃಷ್ಣಗ್ ಒಪ್ಸಿದ್ರಂತೆ. ಒಪ್ಸಿ ಅಷ್ಟೇ, ಒಪ್ಸಿ ಅಷ್ಟೇ.
ಹ್ಮ್. ಒಪ್ಸಿ ಆಮೇಲೆ
ಒಂದಾದ್ರು.
ಯಾರು?
ಕೃಷ್ಣ ರಾಧೆ.
ಅಷ್ಟೇನಾ?
ನನಗಷ್ಟೇ ಗೊತ್ತಿರೋದು. ವಿಡಿಯೋ ಮುಗೀತು. ನನ್ನ ಕತೆ ಇಷ್ಟ ಆದ್ರೆ, ನನ್ನ ಕತೆ ಇದು ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕೆಳಗಿನ ಸಪ್ಪೆಗೆ ಅವತ್ರಿ.
ಇಲ್ಲಡೆ ಎಲ್ಲ.
ಹಿಂಗ್ ಯಾರ ಕಳ್ತನ ಮಾಡಿದ್ರು ಒಂದೊಂದು ತಂದು ಇದಕ್ಕೆ ದುಡ್ಡು ಕೊಡ್ರಿ ಮತ್ತೆ.
ಕಿತ್ತೂರ ಕಿತ್ತೂರ ಕಿತ್ತೂರದು ಕೊಡ್ತೀಯ? ಅಲ್ಲ, ಆಗೈತಿ ಬಿಡ್ರಿ. ತಲೆ ಬಿದ್ದತ್ತಲ್ಲ, ಬಿಡ್ರಿ ಏನ ಬಿಡ್ರಿ ಅನ್ನಕಿದ್ರಿ.
ಗೊತ್ತಿಲ್ಲ.
ಕೊಟ್ಟದಾನ. ಬೇಕ್ರಿ, ತಗನ್ರಿ. ಅಲ್ಲಿ ನೋಡ್ರಿ ಫಸ್ಟ್. 20,000 ಅದ ನನ್ನ ಹತ್ರ. ನೀವೇನ್ ಮಾಡ್ಬೇಡ್ರಿ ಬಿಡ್ರಿ.
ಇಲ್ಲ, ಅರ್ಧ ಅರ್ಧ ತಂದ ಇದು.
ಚಿಕ್ಕಿ, ನಾನು ಫೋಟೋ.
ಅಪ್ಪ, ಅಪ್ಪ, ಇಲ್ಲಿ ನೋಡ, ಏನಾರ ಒಂದ್ ಮಾಡ್ತದ ಅದಕ್ಕೆ.
100 ರೂಪಾಯಿ ಇರೋದು ಏನು ನನ್ನ ಹತ್ರ?
ಇಲ್ಲ.
ನಾನು ಎಷ್ಟು ರೂಪಾಯಿನೂ ಇಲ್ಲ.
ಅಪ್ಪ, ನೀನ್ ಕೊಟ್ರ ದುಡ್ಡು ಚೇಂಜಿಗೆ.
ಏ, ನಾನ್ ಕೊಟ್ಟಿರೋವಲ್ಲವ.
ಅವ್ರು ಅರ್ಧ ಹೆಂಗ್ ಕೊಡ್ತೀಯ ಅಂತ ನೋಡ್, ಅರ್ಧ ಹೆಂಗ್ ಕೊಡ್ತೀಯ ಅಂತ.
ದುಡ್ಡು ಬೇಡ, 2 ರೂಪಾಯಿ ಸಾಕು.
ಎಲ್ಲ ಅರ್ಧನ ಕೊಡ್ತೀಯಲ್ಲ.
ನನ್ನ ದುಡ್ಡೇ ನೋಡು, 2 ರೂಪಾಯಿ, 4 ರೂಪಾಯಿ, 4 ರೂಪಾಯಿ ಅಷ್ಟೇ ಇರೋದು.
ನಿಮ್ ಮುಂದೆ ಅನ್ನೋದಲ್ಲ ಅಲ್ಲಿ.
ಅಲ್ಲವು.
ಅವತ್ತು ರಾತ್ರಿನ ಕರೆದ್ರಂತ ಕಡಜರ್ನ, ಬರ್ರಿ ಹೋಗೋಣ.
ದೊಡ್ಡ ದೊಡ್ಡ ಮುಖಳರ್ನ ಕರೆದಾರೆ.
ಏನು? ಅಲ್ಲೇ ಇದ್ದಾಳೆ ಹೊರಗೆ, ಅಲ್ಲಿ ಹೊರ ಕುತ್ಕೊಂಡಾಳೆ.
ಹೊರಗಲ್ಲಿ?
ಹ್ಞೂ, ಅಲ್ಲಲ್ಲಿ ಅಲ್ಲಿ ಹೊರಗೆ.
ಯಾವಾರ ಕುತ್ಕೊಂಡತ್ತೆ?
ಅಲ್ಲಿ ಕರೆಂಟ್ ಬಂದು.
ಇಂತೆಲ್ಲ ಮಾಡ್ಲ? ನಾ ಬಂದ್ ಬಂದು ಮಾಡ್ತೇನೆ.
ನಮಸ್ಕಾರ ಅಂದೆ. ಆ ಗೊಳ ಸಿಗೆ ಇಕ್ಕೊಬಿಟ್ಬಿಟ್ಟು. ಅವ್ನು ಸಾಧನ ಬೇರೆ, ನಾನು ಕಾಯಿ ಕೆಡವೋದಿಲ್ಲಪ್ಪ, ಅವ್ನು ನಿಂತು ಕೆಡವ ಹೊತ್ತು ಬಂದ ಈಗ ಗಡಗಡ ಕಿಸಿ ಕಿಸಿ ಹ್ಞೂ ಅಂದ್ಬಿಟ್ಟು ನಾನು ಇದ್ದ ಕೆಡಿ ಕೊಡ್ತಾನೆ ತಗೊಳಪ್ಪ ತಗ, ಇನ್ನೇನು ಮಾಡ್ತೀವಿ.
ಅದು ಇದು ಎರಡು.
ಇದು ಆಟ ಅದು ಆಟ. ಇದು ಒಂದು 5 ನಿಮಿಷ ವಾರ್ತೀನಿ ಒಂದು ಎರಡು ಡ್ರಮ್ ನೋಟ್ಕೊಂಡು. ಅವು ಹಳೆ ಬೋರ್ ಬಂದಾಟ.
ಹಗ್ಗದಾಗೆಲ್ಲ ಮಾಡೋದು ಅದನ್ನ, ದಾರದಾಗ ಮಾಡ್ತಾರೆ.
ಹ್ಞೂ, ದಾರದಾಗ.
ನೀನು ಸೇಮ್ ಈ ಥರ ಮಾಡಿದೆಯಲ್ಲ, ಈ ಥರ ಮಾಡಿದೆಯಲ್ಲ, ಈ ಥರ ಮಾಡಿ ಅದರೊಳಗೆ ದಾರ ಸೇರಿಸ್ಬೇಕು.
ಹ್ಞೂ. ಹ್ಞೂ.
ಈತ ದೂರ ಒಂದು 2 ಕಿಲೋಮೀಟ್ರ್, 100 ಕಿಲೋಮೀಟ್ರ್ ದೂರ ಒಂದೊಂದು ಬೇಕಾದಷ್ಟು ಬೆಳೆದಾರೆ. 24 ಗಂಟೆ ಇವರಪ್ಪ 17 ಎಕರೆ ಕಬ್ಬು ಹಾಕಿ ಬೆಳೆದ್ರಲ್ಲ ಬರೀ ಎರಡ ಬೋರಿಗೆ. ಈಗ ಬರೀ ಅಡಿಕೆ ತೋಟಕ್ಕೆ ಬರೀ 3 ಎಕರೆಗೆ ಅಡಿಕೆ ತೋಟಕ್ಕೆ.
ಎಲ್ಲರಿಗೂ ನೆಲ ಹಾಕ್ತೀನಿ ನಾನು ಮಾಡಿ ಮುಂದಕ್ಕೆ. ಹ್ಞೂ, ತೋರ್ಸು.
ಎಲ್ಲೆಲ್ಲದ ತಾಯಿ ನೋಡ ಅಲ್ಲೇ ಹೋಗಿ ಅಡಿಕೆ ಹಾಕ್ಯಾರ.
ಅಂತ ಇದು ವಿನಿಗೆ ಇದು ಅಜ್ಜಿ ಅಜ್ಜಿ ಅಕ್ಕಿ ಅಜ್ಜಿಕ್ಕಿನೆಲ್ಲ.
ಹ್ಞೂ, ಹಾಕ್ಯಂತತ್ತೆ. ತುದಿಗೆ ಸಿಗಿಸ್ಬೇಕು, ಹಂಗಾದ್ರೆ ಅಜ್ಜಿ ಕೈಗೆ ಆಕತ್ತಿ. ಹ್ಞೂ, ಅಜ್ಜಿ ಕೈ ಸಣ್ಣಕ್ಕೈತ, ತುದಿ ಸಿಗಿಸ್ಬೇಕು, ಹಂಗಾದ್ರೆ ಅಜ್ಜಿ ಕೈಗೆ ಆಕತ್ತಿ. ಹ್ಞೂ, ಅಷ್ಟಲ್ಲ, ಇಲ್ಲಿಗೆ ಸಿಗಿಸ್ಬೇಕು, ಇಲ್ಲಿಗೆ ತುದಿಗೆ.
ನಮಗೂ ಹಾಕತ್ತಲ್ಲ ಈಗ ಅದು. ಅಜ್ಜಿಗೆ ಇಲ್ಲಿಗಲ್ಲ.
ಹ್ಞೂ, ಹಾಂ, ಹಂಗೆ.
ಅಂತ.
ಎಷ್ಟದು?
ಅಮ್ಮ ತಾತನ ಎರಡು, ಅಜ್ಜಿನ ಎರಡು, ಅಮ್ಮನ ಎರಡು, ಮೂರು, ಎರಡು ಎರಡು ಎರಡು,
ಹ್ಞೂ ಹ್ಞೂ ಹ್ಞೂ
ಹುಡುಗರು ಪಾಯಿಂಟ್ ಹೇಳಿದಾರೆ ನನಗೆ.
ಎರಡು ಎರಡು ಎರಡು, 1 2 3 4 5 5 6 6.
ಈಗ ಇವನು ವರ್ಷಿದಾನಲ್ಲ, ಇವನು ಪದಗುಂಚೊಕ್ಕನ ಹಣೆ ಬರಲ್ಲ ಹೋಗಂತಾನ, ಹಣೆ ಬರಲ್ಲ ಅಂದ್ರೆ ಹೋಗ್ತಾನೆ.
ಇವು ಎಷ್ಟದು?
ಯಾಕಂದ್ರೆ
ಇದು ಹಿಂಗಕ್ಕೆ ಮಕ್ಕಿಂದ ಮಡ್ಕೆ ಅಷ್ಟು ಹಿಂಗೆ ಹಾಕಿ ಹಾಕು.
ಹ್ಞೂ
ಯಾಕಪ್ಪ ಬೇಕು ಇನ್ನೊಬ್ಬನ್ ಸೇರ್ಸಿ ನಾನು ಉದ್ಧಾರ ಆಗದೀನಿ.
1 2 3 4 5 ಅದಾವು.
ಹ್ಞೂ ಇನ್ನೊಂದು.
ಇನ್ನೊಂದು ಮಾಡ್ಬೇಕು,
ಹ್ಞೂ ಮಾಡು.
ಯಾವ ಏನಾರ ಆಚೆ ಏನಾರ ಬಿಡ್ರಿ.
ದೊಡ್ಡ ಮಾಡ್ಬೇಕಲ್ಲ.
ಹ್ಞೂ
ಇದು ಸಾಕ ಇಲ್ಲಿಗೆ
ಹ್ಞೂ ಹ್ಞೂ
ಒಂದವು
ಮಾಡಿದೆ.
ನಮ್ಮ ಚಾಲು ಅನ್ನೋದ್ರು ಈಗ
ಇಷ್ಟು
ಹ್ಞೂ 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 ಹಂಗೆ.
ಅಷ್ಟು ಮಾಡಿ ಅಲ್ಲಿ ಅಜ್ಜಿಗೆ ಎಲ್ಲ ಹಾಕ್ತೇನೆ.
ಹ್ಞೂ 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 ಹ್ಞೂ
ಒಳ್ಳೆ ಎರಡೆರಡು ತಗೊಂಡೋಗ್ಲ ಅಜ್ಜಿ ಕೈಗೆ ಯಾವ ತಗೊಂಡೋಗ್ಲಿ? ಇದಲ್ಲ ಅಜ್ಜಿ ಕೈದು
ಹ್ಞೂ ದೊಡ್ಡ ತಗೊಂಡೋಗ ಅಜ್ಜಿಗೆ.
ಇದು
ಇದು ಇದು ಯಾವುದೋ ಒಂದು ದೊಡ್ಡದು ಮಾಡಿದ್ದೆಲ್ಲ, ಅವು ಯಾವಾಗಲೇ ಇದು. ಇದನ್ನ ಇಲ್ಲಿಗೆ ಸಿಕ್ಸ್, ಇದನ್ನು ತೆಗ್ದು ಸೀದಾ ಇಲ್ಲಿ ಸಿಕ್ಸ್
ಇಲ್ಲಿಗಲ್ಲ.
ತುದಿಗೆ. ಹ್ಞೂ ಹ್ಞೂ ಈಗ ಅಡಿಸ್ತತ್ ನೋಡು.
ಹಂಗಾಗಿ
ಈಗ ಕೈ ಒಳಗೆ ಹೋಗತ್ತೆ. ಹ್ಞೂ ಬಿಡು. ಹ್ಞೂ ಹ್ಞೂ
ಹಾಂ, ಇನ್ನೊಂದು
ಹ್ಞೂ ನೋಡಿ, ಎರಡು ತಗೊಂಡೆಲ್ಲ.
ಬಂದಿಲ್ಲ
ಏ ನೀರು ತರಕಂದ್ರಪ್ಪ.
ಹಾಂ, ಇಲ್ಲೇ ಐತೆ ನೋಡು. ಹ್ಞೂ ಹಾಂ, ಬಂದಾವೆ ಕರೆಂಟು.
ಬಿಡು.
ಆ ಡಬ್ಬ.